ನಮಸ್ತೆ ಡಿಯರ್ ಆಸ್ಪಿರೆಂಟ್ಸ್, ನಾನು ನಿಮ್ಮ ಪ್ರೀತಿಯ ಕಿಟ್ಟಿ. ಇತ್ತೀಚೆಗೆ ಒಂದು ವಿಡಿಯೋ ನೋಡಿದೆ, ಸೋಮು ಅನ್ನೋ ಒಬ್ಬ ಹುಡುಗನ ಕತೆ. ಏಕೆ ಅಂತಂದರೆ ಆ ಕತೆ ನನಗೂ ತುಂಬ ಸ್ವಲ್ಪ ಸ್ಯಾಡ್ ಅನ್ನಿಸ್ತು. ಏಕೆ ಅಂತಂದರೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ದ ಒಬ್ಬ ಹುಡುಗ ಒಂದು ಎಕ್ಸಾಮ್ ನಡೆಯುತ್ತೆ, ಚೆನ್ನಾಗಿ ಬರೆದಿರ್ತಾನೆ, ಸೆಲೆಕ್ಷನ್ ಆಗ್ತಾನೆ. ಸಮ್ ವ್ಯವಸ್ಥೆಯ ಒಂದು ಕಾರಣದಿಂದ ಏನಾಗುತ್ತೆ, ಆ ಎಕ್ಸಾಮ್ ಕ್ಯಾನ್ಸಲ್ ಆಗುತ್ತೆ, ಮತ್ತು ರೀ ಎಕ್ಸಾಮ್ ಮಾಡ್ತಾರೆ. ಆ ರೀ ಎಕ್ಸಾಮಲ್ಲೂ ಸಹ ಪಾಪ ಅವನು ಸಮ್ ಕಾರಣಗಳಿಂದ, ಭಯದಿಂದ, ಆತಂಕದಿಂದ, ಕೈಗೆ ಬಂದಿದ್ದ ಜಾಬು ಮಿಸ್ ಆಯ್ತಲ್ಲ ಎಂಬ ಒಂದು ಆತಂಕದಿಂದ ಏನು ಮಾಡ್ತಾನೆ, ಆ ಜಾಬ್ನ ತೊಗೊಳಕ್ಕಾಗಲ್ಲ, ಪಡ್ಕೊಳಕ್ಕಾಗಲ್ಲ. ಅದರಿಂದ ತುಂಬ ಡಿಪ್ರೆಷನ್ಗೆ ಹೋಗ್ತಾನೆ. ಅವನ ಜೊತೆ ಇದ್ದ ಸುತ್ತಮುತ್ತ ಇದ್ದ ಎಲ್ಲ ಫ್ರೆಂಡ್ಸ್ಗಳು ಬೇರೆ ಬೇರೆ ಎಕ್ಸಾಮ್ಸನ್ನು ಕ್ಲಿಯರ್ ಮಾಡಿ ಹೋಗ್ತಾರೆ. ಬಟ್ ಇವನು ಹುಡುಗ ಏನು ಮಾಡ್ತಾನೆ, ಅದೊಂದೇ ನಮ್ಮ ಎಕ್ಸಾಮಲ್ಲಿ ನಂಬಿಕೆ ಇಟ್ಕೊಂಡು ಏನು ಮಾಡ್ತಾನೆ, ತಯಾರಿ ಮಾಡಿರ್ತಾನೆ. ಬಟ್ ಆದರೆ ಅವನು ಅನ್ಫಾರ್ಚುನೇಟ್ಲಿ ಒಂದು ಆ ಕೆಲಸದಲ್ಲಿ ಪಡ್ಕೊಳಕ್ಕಾಗಲ್ಲ. ಇದರಿಂದ ಡಿಪ್ರೆಷನ್ಗೆ ಹೋಗಿ ಒಂಥರ ಮೆಂಟಲಿ ಡಿಪ್ರೆಷನ್ ಆಗಿ ಲೈಕ್ ಹುಚ್ಚನ ಥರ ಅಲೀತಿದ್ದಾನೆ ಅಂತ ಧಾರವಾಡದಲ್ಲೆಲ್ಲ ಕೇಳ್ಪಟ್ಟೆ. ತುಂಬ ನನಗೆ ಆ ಸ್ಟೋರಿ ಕೇಳಿ ತುಂಬ ಬೇಜಾರಾಯಿತು. ಯಾಕೆ ಅಂತಂದರೆ ಸಿವಿಲ್ ಸರ್ವೆಂಟ್ ಪ್ರಿಪರೇಷನ್ ಅಥವಾ ಕಾಂಪಿಟೇಟಿವ್ ಎಕ್ಸಾಮಿಗೆ ಪ್ರಿಪ್ರೇಷನ್ ಮಾಡ್ತಿರೋರು ಯಾವುದೇ ಕಾರಣಕ್ಕೂ ಆ ತಪ್ಪುಗಳನ್ನ ಮಾಡಬಾರ್ದು. ಒಂದೇ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ಬೋದು. ಎಸ್ಪೆಷಲಿ ಈ ಗ್ರೂಪ್ ಸಿ ಎಕ್ಸಾಮ್ಸ್ಗೆ ಪ್ರಿಪ್ರೇಷನ್ ಮಾಡ್ತಿರೋರು ಯಾವುದೇ ಕಾರಣಕ್ಕೂ ಒಂದೇ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡಬೇಡಿ. ಏಕೆಂದರೆ ಮಲ್ಟಿಪಲ್ ಎಕ್ಸಾಮ್ಸ್ನ ಪ್ರಿಪ್ರೇಷನ್ ಮಾಡಿ. ಏಕೆಂದರೆ ಯಾವಾಗ ಯಾವ್ದು ಕಾಲಾಗುತ್ತೆ, ಯಾವಾಗ ಯಾವ್ದು ಆರ್ಡರ್ ಕಾಪಿ ಕೊಡ್ತಾರೆ, ಯಾವಾಗ ಯಾವುದನ್ನ ಸೆಲೆಕ್ಷನ್ ಆಗುತ್ತೆ ಅನ್ನೋದು ಗೊತ್ತಾಗಲ್ಲ. ಹಾಗಾಗಿ ನೀವು ಮಲ್ಟಿಪಲ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆದರೆ ಯಾವುದಾದ್ರೂ ಒಂದು ಜಾಬು ಕ್ಲಿಯರ್ ಆಗುತ್ತೆ. ಅವ್ನ ಫ್ರೆಂಡ್ಸ್ ಅದೇ ಮಾಡಿದ್ದು. PSI ಆಗಲಿಲ್ಲ, FDA SDA try ಮಾಡಿದ್ರು, ಟೀಚರ್ ಪೋಸ್ಟ್ ಟ್ರೈ ಮಾಡಿದ್ರು, ಯಾವುದೋ ಒಂದು ಜಾಬ್ ಆಯಿತು, PC job ಆಯಿತು. ಏನು ಮಾಡಿದ್ರು ಅವರು, ಜಾಬ್ ತೊಗೊಂಡು ಹೋದರು, ಮನೆ ಸೆಟ್ಲ್ ಮಾಡ್ಕೊಂಡ್ರು. ಬಟ್ ಇವನು ಹುಡುಗ ತುಂಬ ಕನಸು ಕಟ್ಕೊಂಡಿದ್ದ, ಆದರೆ ಅವ್ನು ಅನ್ಫಾರ್ಚುನೇಟ್ಲಿ ಆಗಲಿಲ್ಲ. ಊರವ್ರಿಗೆಲ್ಲ ಗೊತ್ತಾಗೋಗ್ಬಿಟ್ಟಿತ್ತು, ಊರವರೆಲ್ಲ ಒಂದು ಒಳ್ಳೆ ಹೋಪ್ ಇಟ್ಕೊಂಡಿದ್ರು. ಆದರೆ ಅದನ್ನು ಕ್ಲಿಯರ್ ಮಾಡೋಕ್ಕಾಗ್ದಿಲ್ಲ ಅಥವಾ ಅವ್ನಿಗೆ ಜಾಬ್ ಸಿಗಲಿಲ್ಲ ಅನ್ನೋ ಒಂದು ಫ್ರಸ್ಟ್ರೇಷನಲ್ಲಿ, ಜಿಗುಪ್ಸೆನಲ್ಲಿ ಲೈಫ್ನ ಏನು ಮಾಡ್ತಾರೆ, ಎಂಡ್ ಮಾಡ್ಕೊಂಡು, ಅಂದರೆ ಲೈಕ್ ಮಾನಸಿಕವಾಗಿ ಖಿನ್ನತೆಗೊಳಗಾಗಿ ಇದು ಮಾಡ್ತಾರೆ. ಬಟ್ ಇದನ್ನು ನೀವು ಯಾರೂ ಮಾಡಬೇಡಿ ನನ್ನ ಪ್ರಕಾರ. ಯಾಕೆಂದರೆ ಈ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ ಅನ್ನೋದೇ ಒಂದು ಲೈಫ್ ಹಂಗೇನೆ. ಹೇಗೆ ಅಂದರೆ ಇಲ್ಲಿ ನೀವು ತುಂಬ ಕಲಿತೀರಾ, ಪೊಲಿಟಿ, ಜಿಯೋಗ್ರಫಿ, ಎಕನಾಮಿಕ್ಸು, ನೈತಿಕತೆ, ಫ್ರಸ್ಟ್ರೇಷನ್ನು ಎಲ್ಲವನ್ನೂ ಕಲಿತೀರಾ. ಆ ಕಲಿತು ನೀವೇನಾದರೂ ಇದೇ ಅಂತಿಮ ನಿರ್ಧಾರ ಅಲ್ಲ, ಇದೇ ಅಂತಿಮ ಗೋಲಲ್ಲ, ಇದೊಂದು ಲೈಫಲ್ಲಿ ಒಂದು ಪಾರ್ಟ್, ಒಂದು ಕೆಲಸ ತೊಗೊಳಕ್ಕೆ ಓದ್ತಾ ಇದ್ದೀರಾ. ಅನ್ಫಾರ್ಚುನೇಟ್ಲಿ ನೀನು ಎಫರ್ಟ್ ಹಾಕಿದೆಯಾ, ಎಫರ್ಟಿಗೆ ತಕ್ಕ ಪ್ರತಿಫಲ ಸಿಗಲಿಲ್ಲ. ಬಟ್ ಆದರೆ ನೀವು ಹಾಕಿರೋ ಎಫರ್ಟು, ನೀನು ಹಾಕಿರೋ ಜರ್ನಿ ಇದೆಯಲ್ಲ, ಅದು ಗ್ಯಾರಂಟಿ ಯಾವತ್ತೂ ವೇಸ್ಟ್ ಆಗೋಲ್ಲ. ಅದು ಮುಂದೆ ಎಲ್ಲೋ ಫ್ಯೂಚರ್ಲಿ ಹೆಲ್ಪ್ ಆಗುತ್ತೆ. ತುಂಬ ಜನ UPSC, KAS ಬರೆಯೋಕ್ಕೆ ಬಂದವರು ಕ್ಲಿಯರ್ ಮಾಡೋಕ್ಕಾಗ್ದಲೇ ಬಿಟ್ಟು ಹೋಗಿ ಬೇರೆ ಬೇರೆ ಫೀಲ್ಡಲ್ಲಿ ತುಂಬ ಅಚೀವ್ಮೆಂಟ್ ಮಾಡಿದ್ದಾರೆ, ತುಂಬ ಸಾಧನೆಗಳನ್ನ ಮಾಡಿದ್ದಾರೆ. ಎಕ್ಸಾಂಪಲ್ ಕೊಡಬೇಕು ಅಂದರೆ ಲಾಟ್ಸ್ ಆಫ್ ಎಕ್ಸಾಂಪಲ್ ಇದೆ, ನೀವು ಓದಿರ್ತೀರ, ಅದನ್ನೆಲ್ಲ ನಾನು ಹೇಳೋ ಅವಶ್ಯಕತೆ ಇಲ್ಲ. ಪ್ರತಿಯೊಂದು ಎಕ್ಸಾಮಲ್ಲೂ ಅಷ್ಟೇ, ಯಾರು NET clear ಮಾಡಿಲ್ಲ ಅವರು ಇವತ್ತು NET coaching ಕೊಡ್ತಾಯಿದ್ದಾರೆ, ಅವರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಆಂಟ್ರಪ್ರನರ್ ಆಗಿದ್ದಾರೆ. ಯಾರು UPSC clear ಮಾಡೋಕ್ಕಾಗಿಲ್ಲ, ಇವರು UPSC coaching ಕೊಡ್ತಾಯಿದ್ದಾರೆ, ಅವರು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ಹಂಗೆ ಆ ಕ್ಷೇತ್ರದಲ್ಲಿ ಆಗಲಿಲ್ಲ ಅಂದರೆ ಬೇರೆ ಕ್ಷೇತ್ರಕ್ಕೆ ಹೋಗಿ ವ್ಯವಸಾಯ ಮಾಡಿ. ಎಷ್ಟೋ ಫ್ರೆಂಡ್ಸ್ಗಳು, ನನ್ನ ಫ್ರೆಂಡ್ಸ್ಗಳು ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪೇರ್ ಆಗ್ತಾಯಿದ್ದರು.
ಫಿಲಮ್ ಇಂಡಸ್ಟ್ರಿಗೆ ಹೋದರು, ಗೊತ್ತಾಯ್ತಾ? ಫಿಲಮ್ ಇಂಡಸ್ಟ್ರಿಗೆ ಹೋಗಿ ಸಕ್ಸಸ್ ಆಗಿದ್ದಾರೆ. ಕೆಲವು ಫ್ರೆಂಡ್ಸ್ಗಳು ಕಾಂಪಿಟೇಟಿವ್ ಎಕ್ಸಾಮ್ ಸಕ್ಸಸ್ ಆಗಿದ್ದಾರೆ. ಕೆಲವರು UPSC pass ಮಾಡಬೇಕು ಅಂತ ತುಂಬ ಡೆಡಿಕೇಟಿವ್ ಆಗಿ ಓದೋರು UPSC clear ಮಾಡೋಕ್ಕಾಗ್ದಲೆ ಅಸಿಸ್ಟೆಂಟ್ ಕಮಾಂಡೆಂಟು, ಬ್ಯಾಂಕಿಂಗ್ ಎಕ್ಸಾಮ್ಸ್ನ ಕ್ಲಿಯರ್ ಮಾಡ್ಕೊಂಡು ಹೋಗಿದ್ದಾರೆ. ಅಥವಾ ಇನ್ನು ಕೆಲವು ಫ್ರೆಂಡು ಇದೆಲ್ಲ ಓದಿ ತುಂಬ ವರ್ಷ ಪ್ರಯತ್ನ ಪಟ್ಟು ಆಗದಲ್ಲೇ ರೈತರಾಗಿದ್ದಾರೆ. ಅದೆಲ್ಲ ತಪ್ಪಲ್ಲ. ಅಂದರೆ ಲೈಫ್ ಆ ಜರ್ನಿಯಲ್ಲಿ ನೀವೇನಾದರೂ ಒಂದು ಕಲಿತೀರಾ, ನಿಮ್ಮ ಮೋಟಿವೇಶನ್ ಇರುತ್ತೆ, ಆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋದು. ನೀವು ಇಲ್ಲಿ ಕಲ್ತಿದ್ದು ಏನು ಯಾವುದು ಯಾವತ್ತೂ ವೇಸ್ಟ್ ಆಗಲ್ಲ. ಬಟ್ ಅದನ್ನು ನೀವು ಬೇರೆ ಫೀಲ್ಡಲ್ಲಿ ಅದನ್ನು ಯಾವ ರೀತಿ ಅಪ್ಲೈ ಮಾಡ್ತೀರ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನಾನು ಹೇಳೋದಷ್ಟೇ, ಯಾವುದೇ ಕಾರಣಕ್ಕೂ ಇಲ್ಲಿ ಫೇಲ್ ಆದ್ರಿ ಅಥವಾ ಇಲ್ಲಿ ಅನ್ಸಕ್ಸಸ್ ಆದ್ರಿ ಅಂತಂದರೆ ದಯವಿಟ್ಟು ಬೇಜಾರು ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ನಿಮಗೆ ಬೇರೆ ಫೀಲ್ಡಲ್ಲಿ ಇದಕ್ಕಿಂತ ಒಳ್ಳೆ ಆಪರ್ಚುನಿಟಿ ಸಿಗ್ಬೋದು. ಅದಕ್ಕೋಸ್ಕರ ನೀವು ಕಾಯಿರಿ, ಅದಕ್ಕೋಸ್ಕರ ವೆಯ್ಟ್ ಮಾಡಿರಿ, ಗೊತ್ತಾಯ್ತಾ? ಆದರೆ ಇಲ್ಲಿ ಜರ್ನಿನಲ್ಲಿ ಚೆನ್ನಾಗೇ ಪ್ರಯತ್ನ ಪಡಿ, ಪ್ರಾಮಾಣಿಕ ಪ್ರಯತ್ನ ಪಡಿ. ಕೆಲವು ತಪ್ಪುಗಳು ನಿಮ್ಮಿಂದ ಆಗಲ್ಲ, ಆದರೂ ವ್ಯವಸ್ಥೆಯಿಂದ ತಪ್ಪುಗಳಾಗಿರುತ್ತೆ. ಆ ವ್ಯವಸ್ಥೆಯಿಂದ ಆಗಿರೋ ತಪ್ಪಿಗೆ ನೀವು ಪಶ್ಚಾತ್ತಾಪ ಪಡ್ತಿರ್ತೀರ. ಆದರೆ ಅದನ್ನು ಬ್ಲೇಮ್ ಮಾಡ್ಕೊಂಡು ಕೂತ್ಕೊಂಡು ನಿಮ್ಮ ಲೈಫ್ನ ಹಾನಿ ಮಾಡಿಕೊಂಡು ಇದೇ ಪ್ರಪಂಚ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಪ್ರಪಂಚ, PSI, KSA, FDAನೇ ಪ್ರಪಂಚ ಅಂತ ಕೂತ್ಕೋಬೇಡಿ. ನಾನು ಹೇಳ್ದಷ್ಟೇ, ಓದಿ, ಎಕ್ಸಾಮ್ಗೆ ಓದಿ, ನಾನು ಬೇಡ ಅಂತನಲ್ಲ. ಯಾಕೆಂದರೆ ನೀವು ಒಂದು ಗೌರ್ಮೆಂಟ್ ಜಾಬ್ ತೊಗೊಂಡ್ರೆ ಸೆಟ್ಲ್ ಆಗ್ತೀವಿ ಅನ್ನೋದೆಲ್ಲ ನಿಜ. ಆದರೆ ಅಲ್ಟಿಮೇಟ್ ಇದಲ್ಲ ನಾನು ಹೇಳ್ತಾ ಇರೋದು. ಇದಲ್ದಲ್ಲೇ ಬೇರೆ ಫೀಲ್ಡಲ್ಲಿ ನೀವು ಬದುಕೋತೀನಿ ಅನ್ನೋ ಒಂದು ಕಾನ್ಫಿಡೆನ್ಸು ನೀವು ಈ ಒಂದು ಕಾಂಪಿಟೇಟಿವ್ ಜರ್ನಿಯಲ್ಲಿ ಪಡ್ಕೋಬೇಕು, ಅದನ್ನು ಕಲಿಬೇಕು. ನಾನು ಅದನ್ನೇ ಹೇಳ್ತಾ ಇರೋದು, ನಿಮಗೆ ಗೊತ್ತಾಗ್ತಿದೆಯಾ? ಇಲ್ಲಿ ನೀವು ಎಷ್ಟು ಬೋಲ್ಡಾಗಿ ಡಿಸಿಷನ್ ತೊಗೊತೀರ, ಇಲ್ಲಿ ನೀವು ಡಿಸಿಷನ್ ಮೇಕಿಂಗ್ ಕಲ್ತಿರ್ತೀರಾ. ಮತ್ತು ನಿಮಗಿರೋ ಪಾಠಗಳೆಲ್ಲ ಏನು ನಿಮಗೆ ಸುಮ್ಮನೆ ಇಟ್ಟಿರೋದಲ್ಲ, ಅವೆಲ್ಲ ಜೀವನದ ಪಾಠಗಳು. ಪೊಲಿಟಿ ಹಾಕಿದ್ದಾರೆ, ಜಿಯೋಗ್ರಫಿ ಹಾಕಿದ್ದಾರೆ, ಎಕನಾಮಿಕ್ಸ್ ಹಾಕಿದ್ದಾರೆ, ಎಥಿಕ್ಸ್ ಹಾಕಿಟ್ಟಿದ್ದಾರೆ, ಮೆಂಟಾಲಿಟಿ ಹಾಕಿಟ್ಟಿದ್ದಾರೆ, ಡಿಸಿಷನ್ ಮೇಕಿಂಗ್ ಹಾಕಿಟ್ಟಿದ್ದಾರೆ. ಅಂದರೆ ಇವನ್ನ ನೀವು ಜೀವನದಲ್ಲಿ ಕಲಿತು ಮುಂದೆ ನೀವು ಏನು ಕೆಲಸ ಮಾಡೋಕೆ ಹೋಗ್ತೀರಾ, ಅಲ್ಲಿ ಅಪ್ಲೈ ಮಾಡ್ತೀರಾ ಅಥವಾ ನಿಜ ಜೀವನದಲ್ಲಿ ಅಪ್ಲೈ ಮಾಡಬೇಕು ಅವನ್ನ. ನೀವು ಅದೇ ಮಾಡ್ತೀವಿ, ನಿಜ ಜೀವನದಲ್ಲಿ ಅಪ್ಲೈ ಮಾಡ್ತಾ ಇಲ್ಲ, ಬಟ್ ಅದನ್ನು ಬರೀ ಎಕ್ಸಾಮ್ ಪರ್ಪಸ್ ಮಾತ್ರ ಓದ್ತಿದ್ರೆ ಅದರಿಂದ ತುಂಬ ಡಿಪ್ರೆಷನ್ಗೊಳಗಾಗ್ತೀರ. ಅದಕ್ಕೋಸ್ಕರ ಈ ಥರ ಯಾರೂ ತಲೆ ಕೆಡಿಸ್ಕೊಡಿ. ಇದಾಗಲಿಲ್ಲ ಅಂದರೆ ಇನ್ನೊಂದು ಗುರು, ಗೊತ್ತಾಗ್ತಿದೆ. ಎಷ್ಟೇ ಕೆಲವರು ಆರಾರು ಅಟೆಂಪ್ಟಲ್ಲಿ ಕ್ಲಿಯರ್ ಮಾಡಿದ್ದಾರೆ, ಕೆಲವರು ಕ್ಲಿಯರೇ ಮಾಡಿಲ್ಲ. ಜೀವನ ಮಾಡೋಕ್ಕೆ ಬೇಜಾನ್ ದಾರಿಗಳಿದೆ. ಈವನ್ ಏನು ಓದಿಲ್ದಿದ್ದ ಕೆಲವು ಜನಗಳು ಬೆಂಗಳೂರಲ್ಲಿ ಲಕ್ಷಗಟ್ಟಲೆ ಸಂಪಾದನೆ ಮಾಡಿರೋರಿದ್ದಾರೆ, ಕೋಟಿಗಟ್ಟಲೆ ಸಂಪಾದನೆ ಮಾಡಿದ್ದಾರೆ, ಗೊತ್ತಾಯ್ತಾ? ನೀವು ಒಂದು ಗೌರ್ಮೆಂಟ್ ಜಾಬ್ ತೊಗೊಂಡು ಸ್ಟಿಕಾನ್ ಆಗಿ ಬರೀ ಆ ಸಂಬಳಕ್ಕೆ ಸೀಮಿತ ಆಗಿರ್ತೀರ. ಕೆಲವರು ಆಂಟ್ರಪ್ರಿನರ್ಗಳಾಗಿ ಎಷ್ಟು ದೊಡ್ಡ ದೊಡ್ಡ ಮಟ್ಟದ ಹೆಸರು ಮಾಡಿದ, ನಮಗಿನ ಹೆಚ್ಚಾಗಿ ಗೌರ್ಮೆಂಟ್ ಎಂಪ್ಲಾಯೀಸ್ಗಿಂತ ಜಾಸ್ತಿ ದುಡಿಮೆನ ದುಡಿತಾ ಇರ್ತಾರೆ. ಹಾಗಾಗಿ ಬದುಕೋಕೆ ತುಂಬ ದಾರಿಗಳಿದೆ. ಆದರೆ ಆ ದಾರಿನಲ್ಲಿ ನೀವು ಏನು ಛಲವಾಗಿ ಹಠ ಛಲ ಇರಬೇಕು. ಇಂಥವಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಬಾರ್ದು. ಎಕ್ಸಾಮ್ ಫೇಲ್ ಆಯಿತು, ನಾನು ಡಿಪ್ರೆಷನ್ಗೆ ಹೋದೆ, ಇವೆಲ್ಲ ನೀವು ತಲೆಗೆ ಬರ್ಸ್ಕೋಬಾರ್ದು. ಎಕ್ಸಾಮ್ ಕ್ಲಿಯರ್ ಆದರೆ ನೆಕ್ಸ್ಟ್ ಎಕ್ಸಾಮ್ ಟ್ರೈ ಮಾಡು, ನೆಕ್ಸ್ಟ್ ಎಕ್ಸಾಮ್ ಟ್ರೈ ಮಾಡು. ನಿಮ್ಮ ಮನೇಲಿ ಚೆನ್ನಾಗಿತ್ತಾ, ಎಕನಾಮಿಕಲ್ ಚೆನ್ನಾಗಿದ್ರಾ ಓದು, ಇಲ್ವಾ ಮನೇಲಿ ಸಪೋರ್ಟ್ ಮಾಡ್ತಿಲ್ಲ ವರ್ಕ್ ಮಾಡ್ಕೊಂಡು ಓದು. ಇನ್ನೂ ನಿಮಗೆ ಪ್ರಾಬ್ಲಮ್ ಇದೆಯಾ, ಇದು ಈ ಫೀಲ್ಡ್ ನಿಂಗೆ ಆಗಿ ಬರ್ತಾ ಇಲ್ವಾ, ಅದು ಬಿಟ್ಟು ಬೇರೆ ಫೀಲ್ಡ್ಗೆ ಹೋಗು. ಅಲ್ಲಿ ನಿನಗೆ ಎಲ್ಲಿ ನಿನಗೆ ಗೊತ್ತಾಗುತ್ತೆ ನಾನು ಯಾವ ಫೀಲ್ಡಲ್ಲಿ ಸರ್ವೈವ್ ಆಗ್ಬೋದು, ಯಾವ ಫೀಲ್ಡಲ್ಲಿ ಸಕ್ಸಸ್ ಆಗ್ಬೋದು ಅನ್ನೋದು ನಿನಗೆ ಗೊತ್ತಿರುತ್ತೆ. ಅದನ್ನು ನೀವು ಅರ್ಥ ಮಾಡಿಕೊಂಡು ಎಕ್ಸಾಮ್ಸ್ ಚೆನ್ನಾಗಿ ಅರ್ಥ ಮಾಡಿಕೊಂಡ್ರೆ ಲೈಫಲ್ಲಿ ಅದು ಸಕ್ಸಸ್ ಆಗ್ತೀರಾ.
ಈ ಅಲ್ಟಿಮೇಟ್ಲಿ ನಾನು ಹೇಳೋದೇನ ಏನೋ ಹೇಳ್ಕೊಟ್ಟಿದ್ದಾರೆ, ಆ ಹುಡುಗನ ಕತೆ ಕೇಳಿ ನನಗನ್ಸಿದ್ದು ಒಪಿನಿಯನ್ ಹೇಳಬೇಕು ಅಂತ ಅನ್ನಿಸ್ತು. ಯಾವುದೇ ಕಾರಣಕ್ಕೂ ಆ ಥರ ಒಂದು ತಪ್ಪುಗಳನ್ನ ನೀವು ಯಾರು ಮಾಡೋಕ್ಕೆ ಹೋಗ್ಬೇಡಿ. ಈ ಜಾಬ್ ಸಿಗಲಿಲ್ಲ ಅಂದರೆ ಇನ್ನೊಂದು ಜಾಬ್ ಸಿಗುತ್ತೆ. ಈ ಕಾಂಪಿಟೇಟಿವ್ ಎಕ್ಸಾಮ್ ಸಕ್ಸಸ್ ಆಗಲಿಲ್ಲ ಅಂದರೆ ಜೀವನದಲ್ಲಿ ಏನಾದರೂ ಬೇರೆ ಕಡೆ ಹೋಗಿ ಸಕ್ಸಸ್ ಆಗೇ ಆಗ್ತೀರಾ, ಗೊತ್ತಾಗ್ತಿದೆ. ಅದ್ರ ಬಗ್ಗೆ ವರಿ ಮಾಡಬೇಡಿ. ಎಕ್ಸಾಂಪಲ್ ನಾನು ಹೇಳ್ತೀನಿ, ನನ್ನ ಫ್ರೆಂಡ್ ಒಂದು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ನಾನು ನನ್ನ ಫ್ರೆಂಡ್ ಜೊತೆಲೇ ಓದಿದ್ದು. ಅವ್ನು 10th fail ಆದ, ಅವನು ಊರಲ್ಲೇ ಉಳ್ಕೊಂಡ, ಗೊತ್ತಾಯ್ತಾ? ಊರಲ್ಲೇ ಉಳ್ಕೊಂಡ. ಅವನು ಮೊಬೈಲ್ ಶಾಪ್ ಇಟ್ಟ. ಒಂದು ಫಸ್ಟು ಮೊಬೈಲ್ ಶಾಪ್ ಇಟ್ಟು ಸಣ್ಣ ಪುಟ್ಟ ರಿಪೇರಿ ಮಾಡೋದೆಲ್ಲ ಕಲ್ತ್ಕೊಂಡ, ಬೆಂಗಳೂರಿಗೆ ಹೋಗಿ ಕಲ್ತ್ಕೊಂಬಂದ. ಸಣ್ಣ ಪುಟ್ಟ ರಿಪೇರಿ ಮಾಡಿದ ಒಂದು ಶಾಪ್ ಇಟ್ಟ, ಸಣ್ಣ ಶಾಪ್ ಇಟ್ಟ ಬಸ್ ಸ್ಟ್ಯಾಂಡಲ್ಲಿ. ಮೊಬೈಲ್ ಟ್ರೇ ಕವರ್ಸು ಮತ್ತು ರಿಪೇರಿ ಮಾಡೋದು, ಮೊಬೈಲ್ ಸೇಲ್ ಮಾಡೋದು. ಆಮೇಲೆ ಸ್ವಲ್ಪ ವರ್ಷಗಳಾದಮೇಲೆ ಒಂದು ಅಂಗಡಿ ಇಟ್ಟ, ಸರ್ಕಲಲ್ಲಿ ಅಂಗಡಿ ಇಟ್ಟ. ಅದಾದಮೇಲೆ ನಮ್ಮೂರಲ್ಲೇ ಎರಡು ಅಂಗಡಿ ಇಟ್ಟ. ಅದ್ರ ಜೊತೆಗೆ ಬಟ್ಟೆ ಅಂಗಡಿ ಓಪನ್ ಮಾಡ್ದ. ಈಗ ಅವನು 10th fail ಅವನು, ನನ್ನ ಹರೀಶ್ ಅಂತ ನನ್ನ ಫ್ರೆಂಡು, ಅವನು ಲಕ್ಷಾಂತರ ರೂಪಾಯಿ ದುಡ್ದಿದ್ದಾನೆ. ನನಗಿನ್ನ ತುಂಬ ಚೆನ್ನಾಗಿದ್ದಾನೆ, ನನಗೇನೋ ಒಳ್ಳೊಳ್ಳೆ ಒಡವೆ ಹಾಕ್ಕೊತಾನೆ, ನನಗೇನೋ ಒಳ್ಳೆ ಕಾರ್ ಇಟ್ಟಿದ್ದಾನೆ. ನನ್ನ ಹತ್ರ ಕಾರಿಲ್ಲ, ಅವನ ಹತ್ರ ಕಾರಿದೆ, ಅವನ ಹತ್ರ ಬೈಕ್ ಇದೆ, ಗೊತ್ತಾಗ್ತಿದೆಯಾ? R15 bike ಇದೆ ನನ್ನ ಹತ್ರ. ಬೇರೆ ಅಂದರೆ ನಾನು ಕಂಪೇರ್ ಮಾಡ್ಕೊತಾ ಇಲ್ಲ. ಅಂದರೆ ಅವನು, ನಾನು PSI ಆಗಿ ಇಷ್ಟೆಲ್ಲ ಮಾಡೋದು ಒಂದೇ, ಅವನು ಏನು ಇಲ್ದಲೇ ಅಷ್ಟು ಸಂಪಾದನೆ ಮಾಡಿದ್ದಾನೆ, ಸುಖವಾಗಿದ್ದಾನೆ. ಅದು ಊರಲ್ಲಿದ್ದಾನೆ, ನಾನು ಊರು ಬಿಟ್ಟು ಇಲ್ಲಿ ಬೇರೆ ಕಡೆ ಕೆಲಸ ಮಾಡ್ತಾಯಿದ್ದೀನಿ. ಬಟ್ ಅವನು ಅವನ ಊರಲ್ಲೇ ಇದ್ಕೊಂಡು, ಸೊ ಅವ್ರ ಅಪ್ಪ ಅಮ್ಮನ ಜೊತೆ ಇಟ್ಕೊಂಡು, ಅವ್ರ ಅಕ್ಕ ತಂಗಿರನ್ನೆಲ್ಲ ಮದುವೆ ಮಾಡಿಕೊಂಡು, ಅಷ್ಟೆಲ್ಲ ಸಂಪಾದನೆ ಮಾಡಿಕೊಂಡು ಆರಾಮಾಗಿದ್ದಾನೆ. ಬಟ್ ನನಗೂ ಅವನಿಗೂ ವ್ಯತ್ಯಾಸ ಅಂದರೆ ಲೈಕ್ ಅವನು ಅಲ್ಲಿ ಫೇಲ್ ಆದ ಅಂತ ಅಂದ್ಬಿಟ್ಟು ಅವನು ಹಿಂದೆ ಉಳಿಲಿಲ್ಲ. ಅದನ್ನು ಮೋಟಿವೇಶನ್ ತೊಗೊಂಡು ಏನೋ ಒಂದು ದಾರಿ ಹುಡ್ಕೊಂಡು ಅದರಲ್ಲೇ ಸಕ್ಸಸ್ ಆದ. ಹಂಗೆ ನಾನು ಹೇಳೋದು, ಜೀವನದಲ್ಲಿ ಬದುಕೋಕ್ಕೆ ಬೇಜಾನ್ ದಾರಿಗಳಿದೆ. ನೀವು ಅದ್ರ ಬಗ್ಗೆ ವರಿ ಮಾಡೋಕ್ಕೆ ಹೋಗ್ಬೇಡಿ. ಏನಾದರೂ ಒಂದು ಸೊಲ್ಯೂಷನ್ ಸಿಗುತ್ತೆ. ಕಾಂಪಿಟೇಟಿವ್ ಎಕ್ಸಾಮ್ ಬಂದಿದ್ದೀರಾ, 100% ಎಫರ್ಟ್ ಹಾಕಿ. ಎಫರ್ಟ್ ನಿಮ್ಮ ಕಡೆ ಚೆನ್ನಾಗಿತ್ತು ಅಂತಂದರೆ ಸಕ್ಸಸ್ ಸಿಗುತ್ತೆ. ಇನ್ ಕೇಸ್ ಸಕ್ಸಸ್ ಸಿಗಲಿಲ್ವಾ, ಅದಕ್ಕೆ ನೀವು ಕಾರಣ ಆಗಿರಲ್ಲ, ವ್ಯವಸ್ಥೆ ಕಾರಣ ಆಗಿರುತ್ತೆ. ಅರ್ಥ ಆಗ್ತಿದೆಯಾ? ಹಾಗಾಗಿ ಅದಕ್ಕೆ ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಗೆ ಇನ್ನೂ ಒಳ್ಳೆ ಫೀಲ್ಡಲ್ಲಿ, ಇನ್ನು ಬೇರೆ ಕಡೆ ಫೀಲ್ಡಲ್ಲಿ ಇನ್ನೂ ಒಳ್ಳೆ ಆಪರ್ಚುನಿಟಿ ಸಿಗ್ತವೆ. ಆ ಆಪರ್ಚುನಿಟಿ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಾರೂ ಸಹ ತಪ್ಪು ನಿರ್ಧಾರಗಳು, ಆತ್ಮಹತ್ಯೆ ಆಗಿರ್ಬೋದು, ಮತ್ತು ಈ ಥರ ಡಿಪ್ರೆಷನ್ಗೆ ಹೋಗೋದಿರ್ಬೋದು, ಅಥವಾ ಈ ಥರ ಯಾವುದೇ ಕಾರಣಕ್ಕೂ ನೀವು ಆ ಥರ ಡಿಸಿಷನ್ ತೊಗೊಬೇಡಿ. ಜೀವನದಲ್ಲಿ ಬದುಕೋಕ್ಕೆ ತುಂಬ ದಾರಿಗಳಿದೆ. ನೀವು ಹೋಗೋ ದಾರಿನ ಕರೆಕ್ಟಾಗಿ ಫೈಂಡ್ ಔಟ್ ಮಾಡಿಕೊಂಡ್ರೆ ಖಂಡಿತ ಎಕ್ಸಾಮು ಸಕ್ಸಸ್ ಆಗ್ತೀರಾ, ಲೈಫಲ್ಲಿ ಸಕ್ಸಸ್ ಆಗ್ತೀರಾ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗಲಿ. ನಮ್ಮ ಹುಡುಗರು, ನಮ್ಮ ಕಾಂಪಿಟೇಟಿವ್ ಎಕ್ಸಾಮ್, ನನ್ನ ಆಸ್ಪಿರೆಂಟ್ಸ್ ಏನಿದ್ದಾರೆ, ನನ್ನ ಸ್ಟೂಡೆಂಟ್ಸ್ ಏನಿದ್ದಾರೆ, ಅವ್ರು ಯಾರು ಈ ಥರ ನಿರ್ಧಾರಗಳು ತಗೊಳ್ಳಲ್ಲ ಅಂತ ನನ್ನ ನಂಬಿಕೆ ಇದೆ. ಆ ನಂಬಿಕೆ ಉಳಿಸ್ಕೊಂತಾರೆ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you so much.